ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಾರನೇ ದಿವಸ ಸಿರಿ ಸ್ನಾನ ಮಾಡಿ ಪೂಜೆ ಮುಗಿಸಿ ತಿಂಡಿ ಮಾಡಿ ವಿರಾಜ್ನ ಕರೆಯಲು ಬಂದಾಗ ಅವನು ಆಗಷ್ಟೇ ವ್ಯಾಯಾಮ ಮುಗಿಸಿ ಸ್ನಾನ ಮಾಡಿ ಬಂದಿದ್ದ. ವಿರಾಜ್ ಸರ್, ತಿಂಡಿ ರೆಡಿ ಇದೆ, ಇಲ್ಲಿಗೆ ತರಲಾ ಎಂದ್ಲು. ಅವನು ಯಾವತ್ತೂ ಡೈನಿಂಗ್ ಟೇಬಲ್ ತನಕ ಹೋಗಿ ತಿನ್ನೋದಿಲ್ವಲ್ಲ, ಅದಕ್ಕೆ. ಶರ್ಟ್ ಹಾಕೊಳ್ತಾ ಅವಳ ಕಡೆ ತಿರುಗಿದ. ಒಂಟಿ ಸೆರಗಿನ ನೀಲಿ ಬಿಳಿ ಬೆರೆತಿರುವ ಸೀರೆಯಲ್ಲಿ ಬಲು ಮುದ್ದಾಗಿದ್ಲು ಸಿರಿ. ನಾನಿಲ್ಲಿ ತಿಂಡಿ ಮಾಡಲ್ಲ, ಆಫೀಸಲ್ಲೇ ಮಾಡ್ತೀನಿ ಎಂದ. ಸರ್, ಆಫೀಸಿಗೆ ಇನ್ನೂ ಟೈಮ್ ಇದೆ, ಹರೀಶ್ ಅಣ್ಣ ಇನ್ನೂ ಬಂದಿಲ್ಲ, ಬೇಗ ಬನ್ನಿ, ಸ್ವಲ್ಪ ತಿನ್ನಿ, ಪ್ರೀತಿಯಿಂದ ಮಾಡಿದ್ದೀನಿ ಎಂದ್ಲು. ಅವಳೆಷ್ಟು ಮುದ್ದಾಗಿ ಹೇಳುವಾಗ ಬೇಡ ಎನ್ನೋ ಮನಸ್ಸು ಅವನಿಗೂ ಇಲ್ಲ. ಅವಳನ್ನು ನೋಯಿಸಲು, ಅವನಿಂದ ದೂರ ಮಾಡಿಕೊಳ್ಳಲು ಮನಸ್ಸು ಮಾಡಲೇಬೇಕಾಯಿತು. ಲೇ, ಏನೇ ಗೋಳು ನಿಂದು, ಬೇಡ ಅಂದರೆ ಅರ್ಥ ಆಗಲ್ವಾ? ಪ್ರೀತಿಯಿಂದ ಮಾಡಿದ ಪಿಲ್ಲ ಪಿಶಾಚಿ ಫ್ರೆಂಡ್ಸ್ ಕೂಬಿಗೆ ಹಾಕಿ ಹೋಗು, ನಂಗೆ ಬೇಡ ಎಂದು ಬಿಟ್ಟ. ಅವಳಿಗೆ ಸಿಟ್ಟಾಯಿತು. ಯಾಕೆ ಎಂದ್ಲು. ಮೊದಲ ಬಾರಿ ಅಸಹನೆಯಿಂದ ಕೇಳಿದ ಪ್ರಶ್ನೆ ಅದು. ನನಗೆ ಅವಮಾನ ಮಾಡಿರೋ ನಿನ್ನ ಕೈ ಅಡುಗೆ ತಿನ್ನೋಕೆ ಇಷ್ಟ ಇಲ್ಲ ನನಗೆ, ಅದಕ್ಕೆ ಎಂದು ಅಷ್ಟೇ ಕೋಪದಿಂದ ಹೇಳಿ ಸೂಟ್ ಧರಿಸುವಾಗ ಸಿರಿಗೆ ತುಸು ಕೋಪ ಹೆಚ್ಚೇ ಬಂದಿತ್ತು ಆ ದಿನ. ಹಾಗಾದರೆ ಈ ಅವಮಾನ ಮಾಡಿರೋ ಕೈಗೆ ಪ್ರತಿದಿನ ಅಡುಗೆ ಮಾಡು, ನಾನು ತಿಂತೀನಿ ಅಂದಿದ್ರಲ್ಲ ಎಂದಳು. ಪ್ರತಿ ಮಾತಲ್ಲೂ ಸರ್ ಅನ್ನೋದು ಬಳಸುತ್ತಲೇ ಇಲ್ಲ ಹುಡುಗಿ ಈಗ ಕೋಪಕ್ಕೆ. ಆಗ ಹೇಳಬೇಕು ಅನ್ನಿಸ್ತು ಹೇಳಿದ್ದೆ, ಈಗ ಬೇಡ ಅನ್ನಿಸ್ತು ಅದಕ್ಕೆ ಹೇಳ್ತಾ ಇದ್ದೀನಿ ಎಂದವನು ಕನ್ನಡಿ ಕಡೆ ತಿರುಗಿ ತಲೆ ಬಾಚಿಕೊಳ್ಳುವಾಗ, ನಿಮಗೆ ಯಾವಾಗ ಯಾವಾಗ ಏನು ಅನ್ಸಿದ್ರೆ ಅದನ್ನೆಲ್ಲ ಹೇಳ್ತೀರಾ? ಅಷ್ಟು ಪ್ರೀತಿಯಿಂದ ಮಾಡಿದ್ದಕ್ಕೆ ಬೆಲೆ ಇಲ್ವಾ? ಹಾಗಾದರೆ ನನ್ನ ಏನು ಅನ್ಕೊಂಡಿದ್ದೀರಾ ಎನ್ನುತ್ತಾ ಅವನ ಪಕ್ಕ ಬಂದು ನಿಂತು ಕೇಳಿದಾಗ, ಮುಂದೊಮ್ಮೆ ಎಕ್ಸ್ ವೈಫ್ ಆಗ್ತೀಯಾ ಅಂತ ಅನ್ಕೊಂಡಿದ್ದೀನಿ, ತಪ್ಪಾ? ಸರಿ ತಾನೆ? ಈ ತಾಳಿನ ತೆಗೆದು ಮುಂದೊಮ್ಮೆ ನೀನು ನಿನ್ನ ದಾರಿ ನಾನು ನನ್ನ ದಾರಿ ಅಂತ ಬೇರೆ ಆಗೋರಲ್ವಾ ನಾವು, ಅದಕ್ಕೆ ಬಾವಿ ಎಕ್ಸ್ ಪತ್ನಿ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಜಗಳ ಕಾಯ್ಬೇಡ್ವೆ, ಸುಮ್ಮನೆ ಮಾತಿಗೆ ಮಾತು ಯಾಕೆ ಬೆಳೆಸ್ತೀಯಾ? ಹೋಗಿ ನಿಮ್ಮಪ್ಪನ ನೆಪ್ಸೋಕೆ ಟ್ರೈ ಮಾಡು, ಬೇಗ ಡಿವೋರ್ಸ್ ತಗೊಂಡು ಗಾಡಿ ಎತ್ತು ಎಂದವ ಅಲ್ಲಿಂದ ಹೊರಟು ಬಿಟ್ಟ. ಆತ ಹೋದ ಕಡೆಯೇ ನೋಡ್ತಾ ಅಳುವ ಸಿರಿ, ಇಲ್ಲ ಸರ್, ಈ ಬದಲಾವಣೆಗೆ ಬೇರೇನೋ ಕಾರಣ ಇದೆ, ಇಲ್ಲ ಅಂದರೆ ನೀವು ಹೀಗೆಲ್ಲ ನಡ್ಕೊಳ್ಳೋದಿಲ್ಲ. ಮೊದಲು ಆ ದಿನ ನಂಗೆ ಯಾರು ಕರೆ ಮಾಡಿದ್ದು ಅದು ತಿಳ್ಕೊಳ್ತೀನಿ, ಆಮೇಲೆ ಎಲ್ಲದಕ್ಕೂ ತೆರೆ ಎಳಿತೀನಿ ಎಂದ್ಕೊಂಡ್ಲು. ಈತ ಸಿರಿ ಹೇಳದೆ ಕೇಳದೆ ಧನುಷ್ ಆಫೀಸಿಗೆ ಭೇಟಿ ನೀಡಿದ್ಲು. ಅವನು ಮದುವೆ ಮುರಿದು ನೋವಲ್ಲೇ ಇದ್ದ. ಕೆಲಸದವರು ಸಿರಿ ಬಂದಿದ್ದಾರೆ ಅಂದಾಗ ಬಲು ಖುಷಿಯಿಂದ ಕರೀರಿ ಎಂದ. ಅವಳು ಒಳಗಡೆ ಬರುತ್ತಾ ತೆಳ್ಳಗಿನ ನಗು ನೀಡಿದ್ಲು. ಅವಳ ಮನಸ್ಸಿಗೆ ಖುಷಿ ಕೊಡುವಂತೆ ಇವನು ನಗು ನೀಡಿ, ಹಾಯ್ ಹಾಯ್ ಸಿರಿ, ಹೇಗಿದ್ದೀರಾ ಎಂದ. ಚೆನ್ನಾಗಿದ್ದೀನಿ, ನೀವು ಎಂದವಳ ಮಾತಿಗೆ, ಹ್ಞೂ ಇದ್ದೀನಿ ಎಂದ. ಅವಳಿಗೂ ಗೊತ್ತು ಅವನ ಮನಸ್ಸಿಗೆ ಎಷ್ಟು ಬೇಜಾರಾಗಿದೆ ಎಂದು. ಧನುಷ್ ಅವತ್ತು ಎಂದು ಆಕೆ ಮಾತು ಶುರು ಮಾಡುವಾಗ, ಸರಿ ನಿಮ್ಮ ಮರು ಮದುವೆನ ಟಿವಿನಲ್ಲಿ ನೋಡಿದೆ, ಸಿಕ್ಕಾಪಟ್ಟೆ ಖುಷಿಯಾಯಿತು, ಮತ್ತು ರಿಸೆಪ್ಷನ್ ಕೂಡ ಅದ್ಭುತ ಎಂದ. ಧನುಷ್, ಸನಾ ಹೇಗಿದ್ದಾಳೆ ಎಂದ್ಲು. ದುಬೈ ಟ್ರಿಪ್ನಲ್ಲಿದ್ದಾಳೆ ಎಂದ. ಅವಳು ನೋವು ಮರೆಯೋಕೆ ಟ್ರಿಪ್ ನೆಪ ಕೊಟ್ಟಿದ್ಲು. ಧನುಷ್, ನೀವು ಮದುವೆನ ನಿಲ್ಲಿಸ್ಕೊಳ್ಬಾರ್ದಿತ್ತು, ಯಾಕೆ ನಿರ್ಧಾರ ಮಾಡಿದ್ಲಿ ಎಂದಳು. ಅವತ್ತು ನಿಮ್ಮ ತಂದೆಗೆ ಆ ರೀತಿಯಾಗಿದ್ದು, ನಿಮ್ಮ ಮದುವೆ ಆ ರೀತಿಯಾದದ್ದು ನನ್ನ ಮನಸ್ಸಿಗೆ ಬೇಸರ ತಂದಿತ್ತು. ನೀವು ಅಷ್ಟು ನೋವಲ್ಲಿ, ವಿರಾಜ್ ಅಷ್ಟು ಕೋಪದಲ್ಲಿ ಇರುವಾಗ ನಾನು ಖುಷಿಯಾಗಿ ಮದುವೆ ಹೇಗಾಗಲಿ ಹೇಳಿ? ಅದಕ್ಕೆ ಬೇರೆ ಮುಹೂರ್ತ ನೋಡೋಣ ಅನ್ನುವಷ್ಟರಲ್ಲಿ ಎಲ್ಲರೂ ನಿಮ್ಮ ಮೇಲೆ ಗೂಬೆ ಕೂರಿಸಿದ್ರು, ಜಗಳ ಆಯಿತು. ಸಂಸಾರ ಅಂದರೆ ಹೊಂದಾಣಿಕೆ ಇರಬೇಕು ರೀ, ಇಲ್ಲಿ ಯಾವಾಗಲೂ ನಾನೇ ಹೊಂದ್ಕೊಳ್ಬೇಕು, ನನಗೂ ಕೋಪ ಬಂತು ಎಂದು ಹೇಳುವಾಗ ಧನುಷ್ ಎಂದು ಆಕೆ ಮತ್ತೇನು ಅದರ ಬಗ್ಗೆ ಮಾತಾಡುವ ಮುನ್ನವೇ, ಸಿರಿ ಪ್ಲೀಸ್ ಈ ಟಾಪಿಕ್ ಬಗ್ಗೆ ಮಾತಾಡಬೇಡಿ ಎಂದ. ಅವಳಿಗೂ ಅವನ ಮನಸ್ಸಿನ ನೋವು ಜಾಸ್ತಿ ಮಾಡೋ ಉದ್ದೇಶ ಇರಲಿಲ್ಲ. ಸಾರಿ ಎಂದ್ಲು. ಬಿಡಿ, ಹೇಳಿ, ಏನು ಈ ಸ್ನೇಹಿತನನ್ನು ನೆನಪಿಸ್ಕೊಂಡು ಬಂದ್ಬಿಟ್ಟಿದ್ದೀರಾ ಎಂದು ಕೇಳುವಾಗ, ನಾವು ಎಲ್ಲಾದರೂ ಬೇರೆ ಕಡೆ ಹೋಗಿ ಮಾತಾಡೋಣವಾ ಎಂದ್ಲು. ಓಕೆ ಎಂದವ ಅಲ್ಲೇ ಹಿಂದೆ ರೋಡ್ನಲ್ಲಿದ್ದ ಪುಟ್ಟ ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಬಂದ. ಇಬ್ಬರು ಒಂದು ಟೇಬಲ್ ಬಳಿ ಕೂತ್ರು. ಹಾಗೆ ಕಾಫಿ ಆರ್ಡರ್ ಕೊಟ್ಟರು. ಹೇಳಿ, ಏನು ವಿಚಾರ ಎಂದ. ಧನುಷ್, ಅದೇನಂದರೆ ಅವತ್ತು ನಾನು ವಿರಾಜ್ ಸರ್ ಮೇಲೆ ಕೋಪ ಮಾಡಿಕೊಂಡು ಆರೋಪ ಮಾಡೋಕ್ಕೆ ಕಾರಣ ಬೇರೆಯೇ ಇದೆ ಎನ್ನುತ್ತಾ ಮಾತು ಶುರು ಮಾಡಿ ಆ ಕರೆ ಮಾಡಿದ್ದು, ಅದನ್ನು ಆ ಮನೆಯಲ್ಲಿರುವಾಗ ಯಾರೋ ಡಿಲೀಟ್ ಮಾಡಿರೋದು ಎಲ್ಲ ವಿವರಿಸಿದ್ಲು. ಧನುಷ್, ಈಗ ನಾನು ನಂಬೋ ವ್ಯಕ್ತಿಗಳಲ್ಲಿ ಒಬ್ಬರು ನೀವು. ಪ್ಲೀಸ್ ಆ ನಂಬರ್ನ ಹೇಗೆ ತೆರೆಸೋದು, ಹೇಗೆ ಆ ಡೀಟೇಲ್ ಕಲೆಕ್ಟ್ ಮಾಡೋದು, ಯಾರದು ಕರೆ ಮಾಡಿತ್ತು ಅಂತ ಹೇಗೆ ಟ್ರೇಸ್ ಮಾಡೋದು, ಹೆಲ್ಪ್ ಮಾಡ್ತೀರಾ ಎಂದು ಕೇಳುವಾಗ, ವಿರಾಜ್ಗೆ ವೈರಿಗಳು ಜಾಸ್ತಿನೇ, ಈ ಲೆವೆಲ್ಗೆ ಫಿಟ್ಟಿಂಗ್ ಇಟ್ಟಿರೋದು ನೋಡಿದ್ರೆ ಯಾರೋ ಪ್ರೀ ಪ್ಲ್ಯಾನ್ ಮಾಡಿರಬೇಕು, ನೀವಿಬ್ಬರು ದೂರ ಇರಲೇಬೇಕು ಅಂತಾನೆ ಮಾಡಿರೋ ಹಾಗಿದೆ. ನೀವೊಂದು ಕೆಲಸ ಮಾಡಿ, ನನಗೆ ನಿಮ್ಮ ಮೊಬೈಲ್ ಕೊಡಿ ಎಂದ. ಅದನ್ನು ಅವನ ಕೈಗಿಟ್ಟ ಕೂಡಲೇ ಸೆಟ್ಟಿಂಗ್ಸ್ಗೆ ಹೋದವನು ಬ್ಯಾಕಪ್ ಚೆಕ್ ಮಾಡ್ದ. ಅದರಲ್ಲೂ ಡಿಲೀಟ್ ಆಗಿತ್ತು. ಓ, ಯಾರೋ ಬುದ್ಧಿವಂತರೇ ಡಿಲೀಟ್ ಮಾಡಿರೋದು ಸಿರಿ. ಈಗ ಮೊಬೈಲ್ನಲ್ಲಿ ರಿಕವರ್ ಮಾಡೋಕ್ಕಾಗಲ್ಲ, ಆದರೆ ನಿಮ್ಮ ನಂಬರ್ಗೆ ಆ ದಿನ ಆ ಸಮಯದಲ್ಲಿ ಯಾವ ಕರೆ ಬಂದಿತ್ತು ಅಂತ ನಾನು ಡೀಟೇಲ್ಸ್ ತೆರೆಸ್ತೀನಿ. ನನ್ನ ಫ್ರೆಂಡ್ ಒಬ್ಬ ITಲಿ ಕೆಲಸ ಮಾಡ್ತಾನೆ, ಸೊ ಕೇಳಿದರೆ ಹೆಲ್ಪ್ ಆಗತ್ತೆ. ಆಗ ನಂಬರ್ ಸಿಕ್ಕಿದ್ರೆ ಆ ನಂಬರ್ ಯಾರ್ದು ಅಂತ ಪತ್ತೆ ಹಚ್ಬೋದು ಎಂದು ಹೇಳುವಾಗ, ಅಬ್ಬಾ, ಈಗ ನನಗೆ ನೂರಾನೆ ಬಲ ಬಂದಂಗಾಯ್ತು. ಈ ಒಂದು ಕರೆ ನನ್ನ ವಿರಾಜ್ ಸರ್ ಲೈಫ್ ಬದಲಿಸಿದೆ. ಪ್ಲೀಸ್ ಧನುಷ್, ನಿಮ್ಮ ಈ ಸಹಾಯ ನನಗೆ ಅತಿ ಅಗತ್ಯ ಎಂದು ಕೈ ಮುಗಿದಾಗ, ಹೇ ಸಿರಿ, ನಾನು ನಿಮ್ಮ ಫ್ರೆಂಡ್, ಎಷ್ಟು ಮಾಡಲ್ವಾ, ಟ್ರಸ್ಟ್ ಮೀ ಎಂದು ನಕ್ಕನು. ನಂತರ ಕಾಫಿ ಬಂತು, ಇಬ್ಬರು ಕುಡಿದ್ರು. ಮದುವೆ ಆದಮೇಲೆ ನಿಮ್ಮವರು ಫುಲ್ ಚೇಂಜ್ ಆಗಿರಬೇಕು ಅಲ್ವಾ, ಅದಕ್ಕೆ ವಿರಾಜ್ ಡ್ರಾಪ್ ಕೊಟ್ಟಿರೋದು ಎಂದು ಹೇಳಿದಾಗ, ಏನು ಅವ್ರು ಯಾಕೆ ಡ್ರಾಪ್ ಕೊಡ್ತಾರೆ ಎಂದ್ಲು. ಮತ್ತೆ ಇನ್ನೇನು, ಅವನಿಗೆ ಹೇಳ್ದೆ ಬರ್ತೀರಾ ನೀವು ಎಂದು ನಕ್ಕನು. ಹೇಳ್ದೇನೆ ಬಂದಿದ್ದು ಧನುಷ್ ಎಂದ್ಲು. ಸಿರಿ, ನೀವು ಹಾಗಾದ್ರೆ ವಿರಾಜ್ಗೆ ಹೇಳ್ದೆ ಇಲ್ಲಿಗೆ ಬಂದ್ರಾ ಎಂದು ಧನುಷ್ ಕೇಳಿದಾಗ, ಅವ್ರಿಗೆ ಹೇಳಿದ್ರೆ ಕಳಿಸ್ತಾರಾ ಎಂದ್ಲು. ಹಾಗಾದ್ರೆ ನೀವು ಮೊದಲು ಮನೆಗೆ ನಡೀರಿ, ವಿರಾಜ್ ನೋಡಿದ್ರೆ ಆಕಾಶ ಭೂಮಿ ಒಂದ್ ಮಾಡ್ತಾನೆ ಅಷ್ಟೇ ಎಂದು ಧನುಷ್ ಹೇಳುವಾಗ, ಇಂಥ ಸಣ್ಣ ಪುಟ್ಟ ಹೋಟೆಲ್ಗೆಲ್ಲ ಆ ಲಂಕಾಧಿಪತಿ ಬರಲ್ಲ ಎಂದು ಹೇಳ್ತಿದ್ದವಳ ಕಣ್ಣಿಗೆ ವಿರಾಜ್ ಹರೀಶ್ ಜೊತೆಗೆ ಅಲ್ಲಿಗೆ ಬರೋದು ಕಾಣಿಸಿತ್ತು. ಏನಾಯ್ತು ಸಿರಿ ಎಂದು ಅವಳ ನೋಟದ ಕಡೆಗೆ ನೋಡಿದವನಿಗೆ ಕಂಡಿದ್ದು ವಿರಾಜ್ ಸಿಂಹಾದ್ರಿ. ಮುಂದಿನ ಸಂಚಿಕೆಯಲ್ಲಿ ಆ ವೈರಿನ ಮೀಟ್ ಮಾಡಿದ್ದು ಯಾಕೆ ಅಂತ ನಿನ್ನ ಬಾಯಿಂದಲೇ ಸತ್ಯ ಬಾಯಿ ಬಿಡಿಸ್ತೀನಿ ನೋಡೆ ಎಂದುಕೊಂಡವ ಅವಳ ಸೆರೆಗಿಡಿದು, ಇಷ್ಟು ಬೇಗ ಯಾಕೆ ಮಲಗ್ತೀಯ ಬಂಡು? ಇಷ್ಟು ಹಾಟ್ ಗಂಡ ಇರುವಾಗ ಬೇಗ ನಿದ್ರೆ ಮಾಡೋಕೆ ಮನ್ಸಾದರೂ ಯಾಕೆ ಬರುತ್ತೆ ನಿಂಗೆ ಎನ್ನುತ್ತಾ ತನ್ನ ಬಳಿ ಎಳೆದುಕೊಂಡಾಗ, ಸರ್ ನಾನು ಅವಮಾನ ಮಾಡಿದ್ದೀನಿ, ಇವೆಲ್ಲ ನೀವು ನನ್ನ ಜೊತೆಗೆ ಮಾಡಬಾರ್ದು ಎಂದಳು ತಪ್ಪಿಸಿಕೊಳ್ಳಲು. ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತ ಗೊತ್ತಿಲ್ವ ಬಂಗಾರಿ ಎಂದ. ಇವತ್ತು ಸ್ವಲ್ಪ ಸಣ್ಣ ಸಂಚಿಕೆ ಆಯ್ತಲ್ವಾ, ಸ್ವಲ್ಪ ಟಯರ್ಡ್ ಆಗಿತ್ತು, ವರ್ಕ್ ಜಾಸ್ತಿ ಇತ್ತು. ಆದರೂ ನಿಮಗೋಸ್ಕರ ಎಪಿಸೋಡ್ಗೆ ವಾಯ್ಸ್ ಕೊಟ್ಟು ಹಾಕಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಿಮಗೆ ಗೊತ್ತಿದ್ದಾರೋ ಅವ್ರಿಗೆಲ್ಲ ಈ ಕತೆಗಳನ್ನು, ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ನಿಮ್ಮ ಪ್ರೋತ್ಸಾಹನೇ ನನಗೆ ಬರೆಯೋಕ್ಕೆ ನಿಜವಾದ ಎನರ್ಜಿ. Okay, thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.